ಎಲ್ಲರಿಗೂ ನಮಸ್ಕಾರಗಳು. ಯೇಸು ಕ್ರಿಸ್ತನ ಮಧುರುಳ್ಳ ನಾಮದಲ್ಲಿ ನಿಮ್ಮೆಲ್ಲರಿಗೂ ಪ್ರೀತಿಯ ವಂದನೆಗಳನ್ನು ತಿಳಿಸುವಂಥವನಾಗಿರ್ತೇನೆ. ಹೌದು ಪ್ರಿಯರೇ, ಈ ಲೋಕದಲ್ಲಿ ನಾವು ಯಾವ ಒಂದು ಅಸ್ತಿವಾರದ ಮೇಲೆ ನಿಂತುಕೊಳ್ಳಬೇಕು ಎಂಬುದರ ವಿಷಯದ ಕುರಿತಾಗಿ ನಾವು ಕಲಿಯುವಾಗ, ಹೊಸ ಒಡಂಬಡಿಕೆ ಪುಸ್ತಕ ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯದ 23ನೇ ವಚನದಲ್ಲಿ ನಾವು ನೋಡುವಾಗ, ಅಲ್ಲಿ ಕ್ರಿಸ್ತನೆಂಬ ಅಸ್ತಿವಾರದ ಮೇಲೆ ನಾವು ನಿಂತುಕೊಳ್ಬೇಕಂತ. ಕ್ರಿಸ್ತನು ನಮ್ಮನ್ನು ಈ ಲೋಕದಿಂದ ಬೇರ್ಪಡಿಸಿ ಅನ್ಯರಾದ ನಮ್ಮನ್ನು ತನ್ನ ನಾಮದ ಮಹಿಮೆಗೋಸ್ಕರವಾಗಿ ಆರಿಸಿಕೊಂಡ ನಂತರ ಪರಿಶುದ್ಧರಾಗಿ ಜೀವಿಸಿರಿ, ಪರಿಶುದ್ಧರಾಗಿ ಜೀವಿಸಿದಂಥ ನೀವುಗಳು ಕ್ರಿಸ್ತನೆಂಬ ಅಸ್ತಿವಾರದ ಮೇಲೆ ನೀವು ನಿಂತುಕೊಳ್ಳಬೇಕು. ಹೇಗೆ? ನಂಬಿಕೆಯಲ್ಲಿ, ವಿಶ್ವಾಸದಲ್ಲಿ, ನಿರೀಕ್ಷೆಯಲ್ಲಿ ನೀವು ಕ್ರಿಸ್ತನೆಂಬ ಅಸ್ತಿವಾರದ ಮೇಲೆ ನಿಂತುಕೊಳ್ಳಬೇಕೆಂಬುದಾಗಿ ಅಲ್ಲಿ ದೇವರ ವಾಕ್ಯ ನಮಗೆ ತಿಳಿಸುವಂಥದ್ದಾಗೈತಿ. ಈ ಲೋಕದಲ್ಲಿ ನಾವು ನೋಡುವಾಗ ಅನೇಕರು ಈ ಲೋಕದ ಮೇಲೆ ನಿಂತುಕೊಳ್ತಾ ಇದ್ದಾರೆ. ಈ ಲೋಕದ ಆಚಾರ ಆಗಲಿ, ಈ ಲೋಕದ ನಂಬಿಕೆ ಮೇಲೆ, ಈ ಲೋಕದ ಸಂಪ್ರದಾಯ, ಈ ಲೋಕದ ಕಾರ್ಯ ಚಟುವಟಿಕೆಗಳ ಮೇಲೆ ನಂಬಿಕೆ ಇಟ್ಟು ಅದರ ಮೇಲೆ ನಿಂತುಕೊಳ್ಳುವುದನ್ನು ನಾವು ನೋಡುವಂತವರಾಗಿದ್ದೇವೆ. ಆದರೆ ಕರ್ತನಾದ ಯೇಸು ಕ್ರಿಸ್ತನು ಹೇಳ್ತಾ ಇದ್ದಾನೆ, ಈ ಲೋಕದಲ್ಲಿ ನಿಮ್ಮನ್ನು ನಾನು ಅನ್ಯರಾದ ನಿಮ್ಮನ್ನು ನಾನು ಆರಿಸಿಕೊಂಡಿದ್ದೇನೆ. ಅಂದರೆ ಈ ಲೋಕದಿಂದ ನಿಮ್ಮನ್ನು ನಾನು ಬೇರ್ಪಡಿಸಿದಂಥ ನಾನು ನೀವು ಪರಿಶುದ್ಧರಾಗಿ ಜೀವನ ಮಾಡ್ರಿ. ಪರಿಶುದ್ಧರಾಗಿ ಜೀವನ ಮಾಡಿದಂಥ ನೀವುಗಳು ಕ್ರಿಸ್ತನೆಂಬ ಅಸ್ತಿವಾರದ ಮೇಲೆ ನೀವು ನಿಂತುಕೊಳ್ಳಬೇಕೆಂಬುದಾಗಿ. ನಾವು ಈ ಲೋಕದಲ್ಲಿ ಜೀವಿಸುವಾಗ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟು, ವಿಶ್ವಾಸವಿಟ್ಟು, ಆತನ ಹೆಸರಿನ ಮೇಲೆ ನಾವು ದೃಢವಾದ ನಂಬಿಕೆ ಇಟ್ಟು ಜೀವಿಸುವಾಗ, ಆತನು ಬರುವಾಗ ನಾವು ಪರಲೋಕ ರಾಜ್ಯಕ್ಕೆ ಬಾಧ್ಯಸ್ಥರಾಗಲಿಕ್ಕೆ ಸಾಧ್ಯ. ಒಂದು ವೇಳೆ ಈ ಲೋಕದ ಅಸ್ತಿವಾರದ ಮೇಲೆ ನಾವು ನಿಂತುಕೊಂಡ್ರೆ ಒಂದು ದಿನ ನಾವು ಬಿದ್ದು ಹೋಗ್ತೀವಿ, ಒಂದು ದಿನ ನಾವು ಸೋತು ಹೋಗ್ತೀವಿ, ಒಂದು ದಿನ ನಾವು ಪರಲೋಕವನ್ನು ಕಳೆದುಕೊಳ್ಳಬೇಕಾಗತ್ತೆ. ಯಾಕಂದ್ರೆ ಈ ಲೋಕ ಇದು ಶಾಶ್ವತವಾಗಿ ಇರುವಂತ ಲೋಕವಲ್ಲ. ಈ ಲೋಕದ ಒಂದು ದಿನ ಅಳಿದು ಹೋಗ್ಲಿಕ್ಕಿದೆ, ಈ ಲೋಕ ಒಂದು ದಿನ ಇದು ನಶಿಸಿ ಹೋಗ್ಲಿಕ್ಕಿದೆ. ಆದರೆ ಕರ್ತನಾದ ಯೇಸು ಕ್ರಿಸ್ತನ ಕೃಪೆ ಅದು ಶಾಶ್ವತವಾಗಿ ಇರುವಂತ ಕೃಪೆ ಆಗೈತಿ. ಆತನು ಶಾಶ್ವತವಾಗಿರುವಂತಹ ಸ್ಥಳ ಅದು ಪರಲೋಕವಾಗೈತಿ. ಆದುದರಿಂದ ಆತನು ಹೇಳ್ತಾ ಇದ್ದಾನೆ, ನೀವು ನನ್ನ ಅಸ್ತಿವಾರದ ಮೇಲೆ, ಅಂದ್ರೆ ನನ್ನ ಹೆಸರಿನ ಮೇಲೆ ದೃಢವಾಗಿ ನಿಂತುಕೊಳ್ಳಿರಿ, ನಂಬಿಕೆಯಲ್ಲಿ ನಿಲ್ಲಿರಿ, ವಿಶ್ವಾಸದಲ್ಲಿ ನಿಲ್ಲರಿ, ಇಲ್ಲಿ ತನಕ ನಾನು ಬರುವ ತನಕ ಎಂಬುದಾಗಿ ಹೇಳಿದ್ದಾನೆ. ಇವತ್ತು ಅನೇಕರು ಕ್ರಿಸ್ತನನ್ನು ಬಿಟ್ಟು ದೂರ ಹೋಗ್ತಾ ಇದ್ದಾರ. ಯಾಕೆಂದ್ರೆ ಲೋಕವನ್ನು ನೋಡ್ತಾ ಇದಾರ, ಲೋಕದ ಆಚಾರ ವಿಚಾರ ಪದ್ಧತಿ ಸಂಪ್ರದಾಯಗಳನ್ನ ನೋಡ್ತಾ ಇದಾರ. ಅದಕ್ಕೋಸ್ಕರವಾಗಿ ಇವತ್ತು ಕ್ರಿಸ್ತನನ್ನು ಬಿಟ್ಟು ತಮಗೆ ಇಷ್ಟ ಬಂದ ಹಾಗೆ ಜೀವನ ಮಾಡ್ತಾ ಇದ್ದಾರ. ಯಾಕೆಂದ್ರೆ ತಾವು ಆಡಿದ್ದೇ ಆಟ, ತಾವು ಜೀವಿಸಿದ್ದೇ ಜೀವನ ಎಂಬುದಾಗಿ ತಿಳಿದುಕೊಂಡು ಇವತ್ತು ಮನುಷ್ಯನು ದೇವರನ್ನು ಬಿಟ್ಟು ದೂರ ಹೋಗಿದ್ದಾನೆ. ಆದರೆ ದೇವರು ಹೇಳ್ತದನ, ನನ್ನ ಅಸ್ತಿವಾರದ ಮೇಲೆ ನೀವು ನಿಂತುಕೊಳ್ಳ್ರಿ, ನನ್ನ ಅಸ್ತಿವಾರದ ಮೇಲೆ ನಿಂತುಕೊಂಡ್ರೆ ನಾನಿರುವ ಸ್ಥಳದಲ್ಲಿ ನೀವು ಇಲ್ಲಿ ಇರ್ತೀರಿ ಎಂಬುದಾಗಿ ಹೇಳ್ತದನ. ಹಾಗಾದ್ರೆ ಯೇಸು ಕ್ರಿಸ್ತನ ಇಲ್ಲಿ ಇರ್ಲಿಕ್ಕೆ ಬರಲಿಲ್ಲ, ಆತನು ಪರಲೋಕದಲ್ಲಿದ್ದಾನ. ಪರಲೋಕದಲ್ಲಿರುವಂತಹ ಆತನು ತನ್ನ ಪ್ರಿಯ ಕುಮಾರನ ರಕ್ತದ ಮೂಲಕವಾಗಿ ನಮ್ಮನ್ನು ಆರಿಸಿಕೊಂಡಿದ್ದಾನ. ಆದುದರಿಂದ ನಾವು ನಮ್ಮ ಸ್ವಂತ ಸ್ವತ್ತಲ್ಲ, ನಾವು ಕ್ರಿಸ್ತನ ಸ್ವತ್ತವಾಗಿದ್ದೇವೆ. ಆದುದರಿಂದ ಆತನಿಗೆ ಮೆಚ್ಚುಗೆಯಾಗಿರುವಂತಹ ಜೀವನವನ್ನು ಜೀವಿಸುತ್ತಾ ಭಯದಲ್ಲಿ, ಭಕ್ತಿಯಲ್ಲಿ, ನಂಬಿಕೆಯಲ್ಲಿ, ಪ್ರಾರ್ಥನೆಯಲ್ಲಿ, ದೇವರ ವಾಕ್ಯದಲ್ಲಿ ನಾವಿರುವಾಗ ಕ್ರಿಸ್ತನು ಬರುವಾಗ ನಾವು ಪರಲೋಕ ರಾಜ್ಯಕ್ಕೆ ಬಾಧ್ಯಸ್ಥರಾಗಲಿಕ್ಕೆ ಸಾಧ್ಯ. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ನೀವು ಯಾವ ಅಸ್ತಿವಾರದ ಮೇಲೆ ನಿಂತುಕೊಂಡಿದ್ದೀರಿ? ಲೋಕವೆಂಬ ಅಸ್ತಿವಾರದ ಮೇಲೆ ನಿಂತುಕೊಂಡಿದ್ದರೆ ಒಂದು ದಿನ ಬಿದ್ದು ಹೋಗ್ತೀರಿ, ಒಂದು ದಿನ ನೀವು ಸೋತು ಹೋಗ್ತೀರಿ, ಒಂದು ದಿನ ನೀವು ಪರಲೋಕವನ್ನು ಕಳೆದುಕೊಳ್ಳಬೇಕಾಗತ್ತ. ಆದುದರಿಂದ ಕ್ರಿಸ್ತನೆಂಬ ಅಸ್ತಿವಾರದ ಮೇಲೆ ನಿಂತುಕೊಳ್ಳಿರಿ. ಕ್ರಿಸ್ತನು ಬರುವಾಗ ನೀವು ಪರಲೋಕ ರಾಜ್ಯಕ್ಕೆ ಬಾಧ್ಯಸ್ಥರಾಗುತ್ತೀರಿ. ಹಾಗಾಗುವಂತೆ ತಂದೆಯಾದ ದೇವರು ತಾನೇ ಸಹಾಯ ಮಾಡಲಿ. ಆಮೇನ್, ಆಮೇನ್.